ನಿಮ್ಮಿಬ್ರಿಗೆ hearty congratulations. ಇದೇ ಥರ ಒಂದು ಹೆಲ್ದಿ ಬೇಬಿ ಆಗಲಿ ಅಂತ ನಮ್ಮ best wishes And ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್.
Thank you ma'am. Thank you ma'am.
ಇದೇ ಥರ ನಿಮ್ಮ ಪ್ರೆಗ್ನೆನ್ಸಿ ಬೆಳೀಲಿ. All the best wishes.
Thank you very much ma'am.
Happy afternoon ma'am. Happy afternoon sir.
Happy afternoon.
Ma'am, ನಿಮ್ಮ ಹೆಸರು, ನಿಮ್ಮ ವಯಸ್ಸು?
ನನ್ನ ಹೆಸರು, ಏಜ್ ಬಂದುಬಿಟ್ಟು 36.
ಸರ್, ನಿಮ್ಮ ಹೆಸರು?
45.
ನೀವೇನು ಕೆಲಸ ಮಾಡ್ತಿದ್ದೀರಾ ಮ್ಯಾಮ್?
House wife ma'am.
Sir, ನೀವು?
KPTCL engineer.
Ma'am, ನಿಮಗೆ GarbhaGudi ಹಾಸ್ಪಿಟ್ಲ್ ಹೆಂಗೆ ಗೊತ್ತಾಯಿತು ಮ್ಯಾಮ್?
ನಾವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ತುಂಬ ನೋಡ್ತಾ ಇರ್ತೀವಿ ಮ್ಯಾಮ್. ಅದರೊಳಗೆ ಒಂದ್ಸಲ ಇವ್ರದ್ದು ಗರ್ಭಗುಡಿಯವ್ರದ್ದು ಇದು ನೋಡಿದ್ವಿ ಅಡ್ವರ್ಟೈಸ್ಮೆಂಟು. ಸೊ ನಾವು ಒಂದ್ಸಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇದಕ್ಕಿಂತ ಮುಂಚೆ ನಂದು IVF failure ಆಗಿತ್ತು. ಅದಕ್ಕಿಂತ ಆದಮೇಲೆ ಎಲ್ಲೂ ತೋರ್ಸೋಕ್ಕೆ ನಾನು ಟೈಮ್ ತಗೊಳ್ಳೇ ಇಲ್ಲ. ಆಮೇಲೆ ಫೇಸ್ಬುಕ್ಕು ಆ ಥರ ಎಲ್ಲ ನೋಡಿ ಒಂದ್ಸಲ ವಿಸಿಟ್ ಮಾಡಿದರೆ ಚೆನ್ನಾಗಿರುತ್ತೆ, ಜನರಲ್ ಚೆಕಪ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೆ.
ಓಕೆ, ನೀವು GarbhaGudi ಹಾಸ್ಪಿಟಲ್ ಟ್ರೀಟ್ಮೆಂಟ್ ಬರೋಕ್ಕೆ ಮುಂಚೆ ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ ತೊಗೊಂಡಿದ್ರಾ?
ಅದೇ ನಮ್ಮೂರಲ್ಲೇ ದಾವಣಗೆರೆ.
ತುಂಬ ತುಂಬ ಕಡೆ ತಗೊಂಡಿದ್ದೀವಿ ಮೇಡಮ್. ಅಲ್ಲಿ ಎಲ್ಲೋ ಚೆನ್ನಾಗಿ ನೋಡ್ತಾರೆ, ಅಲ್ಲಿ ತೋರಿಸ್ಕೊಂಬರೋಣ. ಮತ್ತು ದಾವಣಗೆರೆಯಲ್ಲಿ ನಮ್ಮ ಕಡೆಯೇ ತುಂಬ ಒಂದು 2-3 ಡಾಕ್ಟ್ರನ್ನ ನೋಡಿ 3 ತಿಂಗಳು 4 ತಿಂಗಳು ಹೋಗಿದ್ವಿ ಒಂದೆರಡು ಹಾಸ್ಪಿಟ್ಲಲ್ಲಿ. ಯಾಕೋ ನಮಗೆ ಸ್ಯಾಟಿಸ್ಫೈಡ್ ಇರಲಿಲ್ಲ, ಅವ್ರು ಹೇಳೋ ಉತ್ತರಗಳು ನಮಗೆ ಸ್ವಲ್ಪ ಕನ್ಫ್ಯೂಸ್ ಅನ್ನಿಸ್ತಾ ಇದ್ವು. ಮತ್ತೊಂದು ಹಾಸ್ಪಿಟ್ಲಲ್ಲಿ ಹೋಗಿ ಫುಲ್ಲು ನಂದು IVF ಒಂದು ಫೇಲ್ಯೂರ್ ಆಗೋ ತನಕನೂ ತೋರಿಸಿದ್ದೀನಿ, ಅಲ್ಲೇನು ಸಕ್ಸಸ್ ಆಗಲಿಲ್ಲ.
ಮ್ಯಾಮ್, ನಿಮ್ಮ GarbhaGudi ಹಾಸ್ಪಿಟ್ಲಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ರಿ?
IVF madam.
Ma'am, ಇಷ್ಟು ದಿನ ನಿಮ್ಮ ಜರ್ನಿ ಹೆಂಗಿತ್ತು ಅಂತ ಹೇಳಿ ಮ್ಯಾಮ್.
ಫಸ್ಟ್ IVF ನಮಗೆ ಬಂದಮೇಲೆ ವಿಜಯಲಕ್ಷ್ಮಿ ಮೇಡಮ್ ಇದ್ದರು. ಅವ್ರದ್ದು ಒಂದು ಕನ್ಸಲ್ಟೇಷನ್ ಸಿಕ್ಕಿತ್ತು ನಮಗೆ. ಅವರು ಮಾತಾಡುವಾಗ ಅನಿಸಿತ್ತು, ನಮಗೆ ಆಗುತ್ತೋ ಇಲ್ಲೋ, ನಮ್ಮ ರಿಪೋರ್ಟೆಲ್ಲ ನೋಡಿ ಏನು ಹೇಳ್ತಾರೋ ಏನೋ ಅಂತ. ಇಲ್ಲ, ನಿಮ್ಮದು ಪಾಸಿಟಿವ್ ಬರುತ್ತೆ, ನೀವು ಯೋಚನೆ ಮಾಡಬೇಡ್ರಿ, ಆರಾಮಾಗಿ ಬಂದು ತೋರಿಸ್ಕೊಳ್ರಿ ಅಂತ ಹೇಳಿದರು. ಅಲ್ಲಿ ಫಸ್ಟ್ ಬಂದಾಗ ನನಗೇನು ಮತ್ತೆ ಬರಬೇಕೋ ಬೇಡ ಅಂತ ಯೋಚನೆ ಮಾಡಿದೆ. ನೆಕ್ಸ್ಟ್ ಒಂದ್ಸಲ ಮತ್ತೆ ಹಿಂಗೆ ಮನೆಯವರೆಲ್ಲ ಮಾತಾಡ್ಕೊಂಡು ಇಲ್ಲ ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ ಮೇಲೆ ಅನ್ನಿಸ್ತು, ನಾವು ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಿದರೆ ನಮಗೂ ಕೂಡ ಪಾಸಿಟಿವ್ ಬರ್ಬೋದು. ಎಷ್ಟೊಂದು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು, ಅದು ಇನ್ಸ್ಪಿರೇಷನ್ ಎಲ್ಲರಿಗೂ. ಅದನ್ನು ನೋಡಿ ಒಂದ್ಸಲ ಬಂದು ಇಲ್ಲಿ ತೋರಿಸ್ಕೊಂಡ್ಮೇಲೆ ಅದರೊಳಗೂ ಪ್ರಿಯಾಂಕಾ ಮೇಡಮ್ ಜೊತೆ ಮಾತಾಡಿದ ಮೇಲೆ ನಮಗೆ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಭಾಳನೇ ಬಂದಿತ್ತು.
ಈ ಜರ್ನಿಯಲ್ಲಿ ಡಾಕ್ಟರ್ ಜೊತೆ, ಸ್ಟಾಫ್ ಜೊತೆ ನಿಮ್ಮ ಒಂದು ಜರ್ನಿ ಹೆಂಗಿತ್ತು ಮ್ಯಾಮ್?
ನಿಜವಾಗ್ಲೂ ಇದು ಹಾಸ್ಪಿಟ್ಲ್ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ, ನಾನು ಮನೆಯೇ ಅಂದ್ಕೊಂಡಿದ್ದೀನಿ. ಎಷ್ಟೋ ಒಂದು ಜನ ಅದರೊಳಗೂ ಪ್ರಿಯಾಂಕಾ ಮೇಡಮ್ ಒಳಗೆ ಬಂದ ಕೂಡಲೇ ನಾನು ಎಷ್ಟೋ ಒಂದು ಪ್ರಾಬ್ಲಮ್ ತಲೆ ಒಳಗೆ ಇರ್ತಾಯಿತ್ತು. ನಾನು ಏನು ಕೇಳಬೇಕು ಮೇಡಮ್ ಹತ್ರ, ಏನು ಬಿಡಬೇಕು, ನನ್ನ ಹತ್ರ ಯಾವಾಗಲೂ ಟೆನ್ಷನ್ನೇ. ಮೇಡಮ್ ಮುಖ ನೋಡಿದ ಕೂಡಲೇ ಹೇಳೋರು, ನೀವು ಹೆಲ್ತಿ ಇಲ್ಲ ಅನಿಸುತ್ತೆ, ಏನೋ ಯೋಚನೆ ಮಾಡ್ತಾನೆ ಇರ್ತೀರಿ, ಎಲ್ಲದೂ ಒಳ್ಳೇದಾಗುತ್ತೆ ಅಂದ್ಕೊಂಡು ಬರಬೇಕು. ಅವ್ರದ್ದು ನೋಡಿದ ಕೂಡಲೇ ನಾನು ನನ್ನೆಲ್ಲ ಸಮಸ್ಯೆನೂ ಮರ್ತು ಬಿಡ್ತಿದ್ದೆ. ಅಷ್ಟು ಅವ್ರದ್ದು ಫೇಸಿಂಗ್, ಸ್ಮೈಲಿಂಗ್ ಫೇಸು. ನನ್ನ ಲೈಫ್ ಒಳಗೆ ನಾನು ನಿಜವಾಗ್ಲೂ ಒಂದ್ಸರಿ ಈ ಜರ್ನಿ ನೆನ್ಪು ಮಾಡ್ಕೊಂಡ್ರೆ ಅವ್ರ ಫೇಸ್ ಯಾವಾಗಲೂ ಕಣ್ಮುಂದೆ ಬರ್ತಾ ಇರ್ತಾ ಇರ್ತದೆ. ಹಾಗೆ ಸ್ಟಾಫು ಎಲ್ಲರೂ ಅಷ್ಟೇ, ಯಾವಾಗಲೂ ಸ್ಮೈಲಿಂಗ್ ಫೇಸ್. ಯಾರ ಹತ್ರನೂ ನಾನು ಇದುವರೆಗೂ ಯಾರ ಹತ್ರನೂ ಮಾತಾಡಿಲ್ಲ, ಯಾರ ಜೊತೆಗೂ ಚೆನ್ನಾಗಿಲ್ಲ. ಅವ್ರು ನಗ್ ಕೂಡಲೇ ಅನ್ನಿಸ್ತಾ ಇತ್ತು, ಅಯ್ಯೋ ಎಷ್ಟು ನಮ್ಮ ಅಕ್ಕ ತಂಗಿರು ಕೂಡ ಎಷ್ಟು ಚೆನ್ನಾಗಿ ನಗಲ್ಲ, ಎಷ್ಟೋಕೊಂಡು ಒಳೊಳಗೆ ಎಷ್ಟೊಂದು ಕೆಟ್ಟ ಭಾವನೆಗಳು ಇಟ್ಕೊಂಡಿರ್ತಾರೆ. ಎಲ್ಲ ಸ್ಟಾಫ್ಗಳು ಎಷ್ಟು ಚೆನ್ನಾಗಿ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾರೆ. ತುಂಬ ಖುಷಿ ಇದೆ ಈ ಹಾಸ್ಪಿಟ್ಲು ಬಗ್ಗೆ ನನಗೆ. ಇನ್ನೂ ಕೂಡ ನನಗೆ ಎಮೋಷನಲಿ ವಾಯ್ಸ್ ಸ್ವಲ್ಪ ವೈಬ್ರೇಷನ್ ಆಗ್ತಾಯಿದೆ.
ಸರ್, ಇಷ್ಟೋ ದಿನ ನಾವು ಟೈಮ್ ತೊಗೊಂಡು ಲಾಸ್ಟಲ್ಲಿ ನಾವು ಇವತ್ತು ಪಾಸಿಟಿವ್ ಅಂತ ಒಂದು ನ್ಯೂಸ್ ಗೊತ್ತಾದಾಗ ನೀವು ಹೆಂಗೆ ಫೀಲ್ ಮಾಡಿದ್ರಿ?
ತುಂಬ ಖುಷಿ ಆಗ್ತದೆ ಅಷ್ಟೇ.
ನಾವು ಫಸ್ಟ್ ಟೈಮ್ ಅವರು ನಮಗೇನೂ ಅದು ಇದು ಬಂದಿರಲಿಲ್ಲ ರಿಪೋರ್ಟು, ಬರೀ ಅವ್ರದ್ದು ನಮ್ಮದು ಯೂರಿನ್ ಸ್ಯಾಂಪಲ್ ತೊಗೊಂಡು ಮಾಡಿದರು. ನನಗೆ ಇನ್ನೂ ಡೌಟು, ಅದು ಸ್ಮಾಲ್ ಗೆರೆ ಬಂದಿದೆ, ಇದೇನೋ ಇಲ್ಲೋ, ಯಾಕೆಂದರೆ ನಾವು ಆ ಅನುಭವನ ಎಂದೂ ನೋಡಿಲ್ಲ. ನಾನು ಈ 13 ವರ್ಷದೊಳಗೆ ಇದೇ ಫಸ್ಟ್ ಅದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಇನ್ನೂ ಬರಲಿ, ನಾನು ಆ ಕಾರ್ಡನ್ನ ಎಷ್ಟು ಸಲ ನೋಡಿರ್ಬೋದು ಮನೆಗೆ ಹೋದ್ಮೇಲೆ ಅಂದರೆ ಮಿನಿಮಮ್ ಒಂದು 50 ಸಲ ತೋರಿಸಿದ್ದೀನಿ ಮನೆಯವ್ರಿಗೆಲ್ಲರೂ, ಬಂದಿದ್ದೇನೋ ಇಲ್ಲೋ, ಬಂದಿದ್ದೇನೋ ಇಲ್ಲೋ, ಒಂದು ಡೌಟ್. ಆಮೇಲೆ ಅವ್ರು ಕರೆದ್ರು, ಕರೆದ್ಮೇಲೆ 2 ಗಂಟೆ 3 ಗಂಟೆ ಆದಮೇಲೆ ನಿಜವಾಗ್ಲೂ ನಂದು ಫುಲ್ ವೈಬ್ರೇಷನ್ ಬಾಡಿ ಎಲ್ಲ ಅಷ್ಟು ಖುಷಿ ಇದೆ. ನಮ್ಮ ಈ 13 ವರ್ಷದ ಜರ್ನಿಲಿ ನಾನು ಈ ಅನುಭವನ ನನಗೆ ಈಗಲೂ ಕೂಡ ಒಂದೊಂದು ಸರಿ ಡೌಟ್ ಆಗುತ್ತೆ, ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತಲೇ ಅಂತ ಅನ್ಸಲ್ಲ, ಅಷ್ಟು ಹೆಲ್ತಿನೂ ಕೂಡ ಇದ್ದೀವಿ. ಅವ್ರು ಮೇಡಮ್ ಕೊಟ್ಟಿರೋದು ಮೆಡಿಷನ್ ಆಗಿರ್ಬೋದು, ಅವ್ರು ಕೊಟ್ಟಿರೋದು ಒಂಥರ ಇನ್ಸ್ಪಿರೇಷನ್ ಇವರು ನಮಗೆ. ಆಮೇಲೆ ಅದು ಬಂದಮೇಲೆ ಎಲ್ಲ ನಮ್ಮ ಮನೆಯವ್ರಿಗೆ ಅಷ್ಟು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋಲ್ಲ ಖುಷಿನ, ಬಟ್ ನಮಗೆ ನಿಜವಾಗ್ಲೂ ಮಾತೇ ಇಲ್ಲ ಅವತ್ತು. ಫುಲ್ಲು ನಾವೊಂದು ಕೇಕ್ ತಂದು ನಾವು ಕೂಡ ಸೆಲೆಬ್ರೇಷನ್ ಮನೇಲಿ ಮಾಡಿದ್ದೀವಿ.
ಕಂಗ್ರ್ಯಾಟ್ಸ್ ಮ್ಯಾಮ್. ಇಷ್ಟು ದಿನ ನಾವು ನಮ್ಮ ಜೊತೆ ಇದ್ರಿ, ನಮ್ಮಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋದೇನಾದರೂ ಸಜೆಷನ್ಸ್ ಇದೆಯಾ?
ನಿಮ್ಮ ಹಾಸ್ಪಿಟ್ಲಲ್ಲಿ ಚೇಂಜಸ್ ಬಗ್ಗೆ ನಾನು ಯಾವತ್ತೂ ಕೂಡ ಇದು ಮಾಡಿಲ್ಲ. ಯಾಕೆ ಅಂದರೆ 100ರಲ್ಲಿ 100% ಕೂಡ ಎಲ್ಲರೂ ಕೂಡ ಕೆಲಸ ಮಾಡ್ತೀರಾ, ಎಲ್ಲರೂ ಕೂಡ ಚೆನ್ನಾಗಿದೆ ಸ್ಟಾಫ್ ಮೆಂಬರ್ಸು. ನನಗೆ ಕನ್ಫ್ಯೂಸು ಈ ಇದರಲ್ಲಾಗಿರ್ಬೋದು, ರಿಸೆಪ್ಷನಲ್ಲಾಗಿರ್ಬೋದು, ಮೆಡಿಷನಲ್ಲಾಗಿರ್ಬೋದು, ಕೆಲವೊಬ್ಬರು ಸರ್ವಿಸ್ ಆಂಟಿ ಅವ್ರ ಹತ್ರನೂ ಅಷ್ಟೇ, ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ. ಇದೇ ಥರ ನಮ್ಮಂಥ ದಂಪತಿಗಳಿಗೆ ಬಂದಾಗ ಅವರಿಗೆ ಇನ್ಸ್ಪಿರೇಷನ್, ಅವರು ಇವರು ಹೆಂಗೆ ಮಾತಾಡಿಸ್ತಾರಪ್ಪ, ಹೆಂಗೆ ನೋಡ್ಕೊತಾರಪ್ಪ, ಆ ಒಳಗೆ ಬರೋ ಭಾವನೆಗಳನ್ನ ಚೇಂಜ್ ಮಾಡ್ತೀರಾ. ನಿಜವಾಗ್ಲೂ ತುಂಬ ಖುಷಿ ಇದೆ ಈ ಹಾಸ್ಪಿಟ್ಲ್ ಬಗ್ಗೆ. ಇದ್ರೊಳಗೆ ನಾವು ನೆಗೆಟಿವ್ನ ನಾನು 1% ಕೂಡ ಹುಡ್ಕಕ್ಕೆ ಇಷ್ಟಪಡಲ್ಲ.
ಮ್ಯಾಮ್, ಇದೇ ನಿಮ್ಮ ಥರನೇ ಕಪಲ್ಸ್ ಬರ್ತಾರಲ್ವ, ಅವ್ರಿಗೋಸ್ಕರ ನೀವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲ ನಂಬಿಕೆ ಇಟ್ಕೊಂಡು ಒಳಗೆ ಬರಬೇಕು ಯಾವಾಗಲೂ. ನಾವು ಏನಾದರೂ ಪಾಸಿಟಿವ್ ಇಲ್ಲ, ಬರೀ ನೆಗೆಟಿವೇ ಯೋಚನೆ ಮಾಡ್ಕೊತಾ ಇದ್ದರೆ ನಾವು ಯಾವತ್ತೂ ಕೂಡ ನೆಗೆಟಿವ್ ಹಾದಿಲೇ ಇರ್ತೀವಿ. ಅವ್ರು ಹೇಳ್ತಾರೆ ನಮಗೆ ಯೋಗ ಮಾಡಿರಿ, ಧ್ಯಾನ ಮಾಡಿರಿ, ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡ್ಕೊಂಡು ಬರಬೇಕು. ಈ ಮೆಡಿಷನ್ ಇಷ್ಟು ತೊಗೊಂಡು ಬರ್ದಿದ್ದಾರೆ, ಇದ್ರೊಳಗೆ ಒಂದು ತಗೊಂಡ್ರೆ ಬಿಡು, ಇವು ನಾಳೆ ತಗೊಳೋಣ, ಇವು ಎಲ್ಲ ನಾವೆಷ್ಟು 100% ಕೊಡ್ತೀವೋ ಅವರಷ್ಟು 100% ಕೊಟ್ಟಿರ್ತಾರೆ ನಮಗೆ. ಎಲ್ಲರೂ ಕೂಡ ನಂಬಿಕೆ ಇಟ್ಕೊಂಡು ಬರ್ರಿ, 100% ಪಾಸಿಟಿವ್ ರಿಸಲ್ಟ್ ಇದೆ ಈ ಹಾಸ್ಪಿಟ್ಲೊಳಗೆ.
Thank you ma'am. Doctor Priyanka ma'am, ಈ ಕಪಲ್ ಬಗ್ಗೆ ನೀವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಒಂದು ಅವ್ರದ್ದು ಪ್ರೀವಿಯಸ್ IVF failure ಆಗಿರೋದು ಮೋಸ್ಟ್ಲಿ ಥಿನ್ ಎಂಡೋಮೆಟ್ರಿಯಮ್ ಇರೋದ್ರಿಂದ. ಸೊ ಗರ್ಭಕೋಶ ಅದು ಒಳಗೆ ಪರ್ದೆ ಇರುತ್ತೆ, ಅದು ಸಣ್ಣ ಇತ್ತು. ನಾವು ತುಂಬ ಪ್ರಕಾರ ಟ್ರೀಟ್ಮೆಂಟ್ಸ್ ಎಲ್ಲ ಟ್ರೈ ಮಾಡಿದ ಮೇಲೆ ಎರಾ ಕೂಡ ಮಾಡಿದ್ದೀವಿ. ಎರಾ ಟೆಸ್ಟಲ್ಲಿ ನಮ್ಗೆ ಗೊತ್ತಾಗುತ್ತೆ ಒಳಗಿಂದ ಎಂಡೋಮೆಟ್ರಿಯಲ್ ಲೈನಿಂಗ್ ರೆಡಿ ಆಗಿದೆಯಾ ಇಲ್ವಾ ಅಂತ. ಅದು ಎಲ್ಲ ಮಾಡಿಕೊಂಡು ಆಮೇಲೆ ಟ್ರಾನ್ಸ್ಫರ್ ಮಾಡಿದ ಮೇಲೆ ಸಕ್ಸಸ್ ಬಂದಿದೆ. ಸೊ ಯಾರಿಗೆ ಆ ಥರ ಥಿನ್ ಎಂಡೋಮೆಟ್ರಿಯಮ್ ಪ್ರಾಬ್ಲಮ್ ಇದೆ, ಅದು ಹೋಪ್ಸ್ ಲೂಸ್ ಮಾಡಬೇಡಿ. ನೆಕ್ಸ್ಟ್ ಚೆಕಪ್ಸ್ಗೆ ಬನ್ನಿ. ಕರೆಕ್ಟಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ ಮೇಲೆ ಅದರಲ್ಲಿಯೂ ಪಾಸಿಟಿವ್ ರಿಸಲ್ಟ್ ಬರೋಕ್ಕೆ ಒಳ್ಳೆ ಚಾನ್ಸ್ ಇರುತ್ತೆ.
Thank you, ma'am. Thank you, ma'am. Thank you, sir.
Thank you.
Congratulations. Have a healthy and safe pregnancy.
Thank you, ma'am.